ವಿಶ್ವಂಭರನ್ನು ಸಾಕ್ಷಾತ್ ನೆಲೆಯನ್ನು ನಿಂತು ಭಕ್ತ ಜನರನ್ನು, ಬೇಡಿ ಬಂದಂಥವರನ್ನು ರಕ್ಷಿಸಿ ಸಲಹುತ್ತಾ ಇರ್ತಕ್ಕಂಥದ್ದು, ಆತನ ಒಂದು ಅನುಗ್ರಹವನ್ನು ಪಡೆದಿರ್ತಕ್ಕಂತಹ ಎಲ್ಲರಿಗೂ ಕೂಡ ಅನುಗ್ರಹ ಹೇಳ್ತಕ್ಕಂಥದ್ದು ಉಂಟಾಗಲಿ. ಮತ್ತು ವಿಶೇಷವಾಗಿ ಯಾರ್ಯಾರೋ ಮಾಡದೇ ಇರತಕ್ಕಂತಹ ರೀತಿಯಲ್ಲಿ ರೋಗ ರುಜಿನಗಳು, ಬಾಧನೆಗಳು, ಸಮಸ್ಯೆಗಳು, ಕಲಗಳು ಇತ್ಯಾದಿಯಾದಂತಹ ಎಲ್ಲ ರೀತಿಯಾದದ್ದನ್ನು ಕೂಡ ಆತ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಹಾಗಾದರೆ ರೀತಿಯಲ್ಲಿ ಆಗಲಿಕ್ಕೆ ಕಾರಣ ಏನು ಅಂತ ವಿಚಾರವನ್ನು ಮಾಡಿದಾಗ, ಪ್ರತಿಯೊಂದು ಸಮಸ್ಯೆಗಳು, ಈಗ ಕಣ್ಣಿಲ್ಲದೆ ಇದ್ದವನಿಗೆ ಕಣ್ಣು ಕಾಣಿಸಕ್ಕಣತ್ತು, ಕೈ ನೋವು ಇದ್ದವನಿಗೆ ಕೈ ನೋವು ಕಡಿಮೆ ಆಯಿತು, ರೋಗಗಳಿದ್ದವನಿಗೆ ರೋಗ ಕಡಿಮೆ ಆಯಿತು, ಕಾಲು ನೋವು ಇದ್ದವನಿಗೆ ಕಾಲು ನೋವು ಕಡಿಮೆ ಆಯಿತು. ಅದೆಲ್ಲವೂ ಕೂಡ ಪಾಪಕರ್ಮದಿಂದಾಗಿ ಉಂಟಾಗ್ತಕ್ಕಂಥದ್ದು. ವಿಶ್ವಂಬರನ ಒಂದು ಅನುಗ್ರಹದಿಂದ ಆ ಪಾಪಕರ್ಮಗಳು ಅಳಿಸಿ ಅವರಿಗೆ ಒಳಿತು ಉಂಟಾಗ್ತದೆ. ಆದ್ದರಿಂದಾಗಿ ಅವರ ಆ ಬಾಧನೆಗಳು ಬಹು ಬೇಗನೆ ದೂರವಾಗ್ತದೆ. ಮತ್ತು ಈ ಒಂದು ದರ್ಭಾ ಚಿಕಿತ್ಸೆಯಲ್ಲಿ ಆತ್ಮ ಹೇಳ್ತಕ್ಕಂಥದ್ದು ಶುದ್ಧತೆಗೆ ಒಳಗಾಗ್ತದೆ. ಮತ್ತು ಅವರ ಪ್ರತಿ ದಿವಸ ಯಾರು ತಪ್ಪು ಮಾಡಲ್ಲ ಹೇಳಿ? ಎಲ್ಲರೂ ಕೂಡ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಆ ತಪ್ಪಿನ ಪ್ರಾಯಶ್ಚಿತ್ತ ಹೇಳ್ತಕ್ಕಂಥದ್ದು ತಕ್ಷಣಕ್ಕೆ ಆತ ಮಾಡ್ತಾನೆ. ಮಾಡುವುದರಿಂದಾಗಿ ಅವರ ಬಾಧನೆಗಳು ದೂರವಾಗ್ತದೆ. ನಾವು ಎಷ್ಟೇ ನೋವು ಇರಲಿ ಅಥವಾ ಏನೇ ಇದ್ದರೂ ಮಾತ್ರೆಗಳನ್ನು ಸೇವನೆ ಮಾಡಿದರೆ ಅದು ತಾತ್ಕಾಲಿಕವಾಗಿ ನಮಗೆ ಕಡಿಮೆ ಅನಿಸೋದಂಗೆ ಕಂಡು ಬಂದರೂ ಕೂಡ ವಾಸಿಯಾಗಿರೋದಿಲ್ಲ. ಆದರೆ ಆತನ ಒಂದು ಅನುಗ್ರಹದಿಂದಾಗಿ ಆ ಪಾಪತ್ವ ವಿಮೋಚನೆ ಆಗುವುದರಿಂದಾಗಿ ಸಂಪೂರ್ಣವಾಗಿ ದೂರವಾಗಿ ಜನರಿಗೆ ಒಳಿತಾಗಲಿಕ್ಕೆ ಅದು ತುಂಬಾ ಕಾರಣಗಳಿರ್ತದೆ. ಹಾಗಾಗಿ ಪಾಪಕ್ಕಿಂತ ಪ್ರಾಯಶ್ಚಿತ್ತ ಯಾವುದೂ ಇಲ್ಲ ಅಂತ ಹೇಳೋದಾಗಿ ಹೇಳ್ತಾರೆ. ಅಂದರೆ ಮನಸ್ಸಿನಲ್ಲೇ ಆತ ಏನೋ ಒಂದು ತಪ್ಪನ್ನು ಮಾಡಿದ್ದಾನೆ ಅಂತೇಳಿ, ಆದರೆ ಆ ತಪ್ಪಿಗೆ ಪ್ರಾಯಶ್ಚಿತ್ತದ ಅಷ್ಟು ದೊಡ್ಡದಾದಂತಹ ಪುಣ್ಯವೇ ಇನ್ನೊಂದಿಲ್ಲ ಅಂತ. ನಾವು ತಪ್ಪುಗಳನ್ನು ಪ್ರತಿನಿತ್ಯನೂ ಕೂಡ ಮಾಡ್ತಾ ಇರ್ತೇವೆ. ಆಗ ಶನಿಯು ಯಾರನ್ನೂ ಬಿಡುವುದಿಲ್ಲ ಅಂತ ಹೇಳ್ತೇವೆ. ಅದೇ ರೀತಿಯಲ್ಲೇ ಪ್ರತಿಯೊಂದನ್ನು ಕೂಡ ನಾವು ವಿಚಾರವನ್ನು ಮಾಡಿದರೆ ದೇವರು ಕೊಡತಕ್ಕಂಥ ಶಿಕ್ಷೆ ಅಥವಾ ಶನಿ ಕೊಡ್ತಕ್ಕಂಥ ಶಿಕ್ಷೆ, ಗ್ರಹಗಳು ಕೊಡ್ತಕ್ಕಂಥ ಶಿಕ್ಷೆ, ಶಿವನಿಗೂ ಕೂಡ ಶನಿ ಹೇಳ್ತಕ್ಕಂಥನು ಅಂದರೆ ಸೂರ್ಯಪುತ್ರನಾಗಿರ್ತಕ್ಕಂಥ ಶನಿಯು ಬಿಡಲಿಲ್ಲ. ಆತನನ್ನು ತಪ್ಪಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಶಿವನು ಕೂಡ ಮರದ ಪೊಟರೆಯಲ್ಲಿ ಅಡಗಿದ್ದ. ಅದು ಕೂಡ ಒಂದು ಶಿಕ್ಷೆನೇ ಅಲ್ವಾ, ಮರದ ಪೊಟರೆಯಲ್ಲಿ ಹೊಕ್ಕಿ ಕೂತ್ಕೊಳ್ಳುವುದು ಕೂಡ. ಹಾಗಾಗಿ ಪಾಪಕ್ಕೆ ಅಥವಾ ನಾವು ಮಾಡಿರ್ತಕ್ಕಂಥ ತಪ್ಪಿಗೆ ಶಿಕ್ಷೆ ಎಂದೂ ತಪ್ಪಲ್ಲ. ಆದರೆ ದೈವಿಕವಾಗಿ ಕೊಡುವಂಥ ಶಿಕ್ಷೆಗಳು ಅನಾರೋಗ್ಯ ಇತ್ಯಾದಿಗಳ ಮೂಲಕವಾಗಿ ನಮ್ಮನ್ನು ಜರ್ಜರಿತವಾಗಿ ಮಾಡ್ತಾ ಇರುತ್ತೆ. ಹಾಗಾಗಿ ನಾವು ಏನೇ ಪ್ರಯತ್ನಗಳನ್ನು ಮಾಡಿದರೂ ಕೂಡ ವಾಸಿಯಾಗೋದಿಲ್ಲ. ಅದಕ್ಕೆ ನೇ ಉಂಟಾಗಿರ್ತಕ್ಕಂಥದ್ದು ಅಥವಾ ಒಲಿದು ಪರಮಾತ್ಮನ ವರವನ್ನು ಕೊಟ್ಟು ಮಾಡಿಸ್ತಾ ಇರ್ತಕ್ಕಂಥದ್ದು ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ದರ್ಭ ಚಿಕಿತ್ಸೆ ಮತ್ತು ಸಾಕ್ಷಾತ್ ಇಲ್ಲಿ ವಿಶ್ವಂಬರನ್ನು ನೆಲೆ ನಿಂತು ಅನುಗ್ರಹಿಸ್ತಾ ಇರತಕ್ಕಂತಹದ್ದು ಭಕ್ತಾದಿಗಳಿಗೆ ಇದೊಂದು ಅಥವಾ ಬೇಡಿ ಬಂದಿರತಕ್ಕಂಥ ಜನರಿಗೆ ಒಳಿತಾಗಲಿಕ್ಕೆ ಪ್ರಮುಖವಾದಂತಹ ಕಾರಣ. ಎಷ್ಟು ಖುಷಿಯಾಗತ್ತೆ ಅಲ್ವಾ, ಪ್ರತಿನಿತ್ಯನೂ ಕೂಡ ಜನರು ಒಳ್ಳೆಯದಾಯಿತು ಅಂತ ಹೇಳುವಾಗ ನಾವು ಅದನ್ನು ನಿರ್ವಹಿಸಿ ಅವರಿಗೆ ಒಂದು ಸಮಾಧಾನದ ಮಾತನ್ನು ಹೇಳುವಾಗ ಅವರು ನಮ್ಮಲ್ಲಿ ಒಳ್ಳೆಯದಾಗಿದ್ದೇವೆ ಮತ್ತು ಅಷ್ಟೇ ಅಲ್ಲದೆ ನಿಮ್ಮ ಅಪ್ಪ ಅಮ್ಮನಿಗೂ ಕೂಡ ವಂದನೆಯನ್ನು ತಿಳಿಸ್ತಾರಲ್ವ, ಆತ್ಮಕ್ಕೆ ಎಷ್ಟು ಖುಷಿಯಾಗ್ತಾ ಇದೆ ಅಲ್ವಾ.